ಸರಿ, ನಿನ್ನ ಹೆಸರೇನಮ್ಮ? ಸಾನ್ವಿ. ಎಷ್ಟು ಓದ್ತಾ ಇದೆಯಾ? ಫೋರ್ತ್ ಓದ್ತಾ ಇದೆಯಾ? ಈಗ ನಾನೊಂದು ಮ್ಯಾಜಿಕ್ ಹೇಳ್ಕೊಡ್ತೀನಿ, ನೀ ಕಲಿತೀಯಾ? ಕಲಿತೀಯಾ? ಕಲಿಯೋದು ಬೇಡ, ಹೇಳ್ಕೊಡ್ತೀನಿ. ಅವ್ರು ನೋಡ್ತಾ ಇರ್ತಾರೆ, ನೀ ಮ್ಯಾಜಿಕ್ ಮಾಡು. ನೋಡಿ, ನನ್ನ ಕೈಯಲ್ಲಿ ಹ್ಮ್, ಸರಿ, ನನ್ನ ಕೈಯಲ್ಲಿ ಎರಡು ಹಗ್ಗ ಇದೆ ನೋಡಿದ್ರಾ? ಈ ಹಗ್ಗ ದೊಡ್ಡವಳಿಗೆ ಕೊಡ್ಲ, ಸಣ್ಣವಳಿಗೆ ಕೊಡ್ಲ? ದೊಡ್ಡವಳಿಗ? ಬರಮ್ಮ, ಇದು ಹಗ್ಗ ಹಿಡ್ಕೊಳ್ಳಿಕ್ಕೆ, ಹಾಕೊಳ್ಳಿಕ್ಕಲ್ಲ, ಆಯ್ತಾ? ಕೊಟ್ಟಿದ್ದೇನಲ್ಲಿ. ಇನ್ನೊಂದು ಹಗ್ಗ ಸಣ್ಣ ಹುಡುಗಿ ಕೈಲಿ ಕೊಡ್ತೀನಿ, ತಗೊಳಮ್ಮ. ಇಲ್ವಾ, ಕೈ ಕೊಡು, ಹಿಂಗೆ ಮುಚ್ಚಿಡ್ಕೊ, ಇದ್ರ ಮೇಲೆ ಕೈ. ನಿನಗೆ ಕಟ್ ಮಾಡ್ಲಿಕ್ಕೆ ಬರುತ್ತಾ? ಕತ್ರಿ ಕೊಟ್ಟರೆ ಕಟ್ ಮಾಡ್ಲಿಕ್ಕೆ ಬರುತ್ತಾ? ಕಟ್ ಮಾಡ್ತೀಯಾ? ಸರಿ, ಕತ್ರಿ ಕೊಡು. ಕೊಡು. ಮಧ್ಯೆ ಕಟ್ ಮಾಡ್ಬೇಕು, ಆಯ್ತಾ? ತುದಿಯಲ್ಲ, ಮಧ್ಯೆ. ಹಾಂ ಹಾಂ, ಗಟ್ಟಿ ಗಟ್ಟಿ ಗಟ್ಟಿ. ಇಲ್ಲ ಕಣಮ್ಮ, ನೀನು ಕತ್ರಿ ಕೆಲಸ ಮಾಡೋಕ್ಕೆ ಬರಲ್ಲ ಕೈ. ಹಾಂ, ಯಾರಾದ್ರೂ ಕಟ್ ಮಾಡಿ. ಹಾಂ, ನಿಮ್ಮ ಕಣ್ಣೆದುರುಗಡೆನೆ ಈ ಮಗು ಹಗ್ಗ ಕಟ್ ಮಾಡಿದೆ ತಾನೆ? ಕಟ್ ಮಾಡಿದೆ ಇಲ್ವಾ? ಹೌದಾನೆ? ಈಗ ಕಟ್ ಮಾಡಿರೋ ಹಗ್ಗ ಪುನಃ ನಾನು ಹೀಗೆ ಗಂಟು ಹಾಕ್ಬಿಟ್ಟು ಹೀಗೆ ಮಾಡಿ ಹೀಗೆ ಮಾಡಿ ಈ ಹಗ್ಗನ ನೀವು ಗಟ್ಟಿ ಹಿಡ್ಬೇಕು ಮುಟ್ಕೊಂಡು, ಆಯ್ತಾ? ನೀವು ಮುಡ್ಚಿ, ನಾನು ನಿಂತ್ಕೊಳ್ತೀನಿ. ನೀನು ಈಗ ನೀನು ಅಲ್ಲಿ ಹೋಗು, ನೀನು ಈ ಕಡೆ ಹೋಗು. ಈಗ ಹಗ್ಗ ಯಾರ ಕೈಯಲ್ಲಿದೆ ಕಟ್ ಮಾಡಿದ್ದು? ಇವಳ ಕೈಲಿದೆ ತಾನೆ? ಹೌದ್ ತಾನೆ? ಯಾರ ಕೈಲಿದೆ?
ದೊಡ್ಡವ್ರ ಕೈಲಿ.
ಇಲ್ಲಿ ಇಲ್ಲಿ ಕೊಡಮ್ಮ, ನೀನೇ ತಾನೇ ಕಟ್ ಮಾಡಿದ್ದು? ಕೊಡಿಲ್ಲಿ.
ಅಯ್ಯ, ಕಟ್ಟೇ ಇಲ್ಲ.
ಕೊಡಮ್ಮ ಇಲ್ಲಿ.
ಅಲ್ಲಿದೆ ಕಟ್ಟಾಗಿ.
ಇದು ಇಂಡಿಯನ್ ರೋಪ್ ಟ್ರಿಕ್ಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಹಗ್ಗದ ಕತೆ ತೋರಿಸ್ತೀನಿ ಏನು ಅಂತೇಳಿ. ಇದ್ರಲ್ಲಿ ಏನಾದ್ರು ಇದೆಯಾ? ಏನಿಲ್ಲ ತಾನೆ? ಈಗ ಏನಾದ್ರು ಇದ್ರಲ್ಲಿ ತೋರಿಸ್ಬೇಕಲ್ಲ. ಈಗ ಏನು ತೋರಿಸ್ಲಿ? ಏನಾದ್ರು ಇದೆಯಾ ನಿನ್ನ ಹತ್ರ? ಏನೂ ಇಲ್ಲ. ಹೇಳ್ಕೊ. ಅದನ್ನ ಇದಕ್ಕೆ ಹಾಕು. ಇದಕ್ಕೆ ಹಾಕಿದೆಯಲ್ಲ, ಈ ಕನ್ನಡ ಅಕ್ಷರ ಬರ್ತದೆ ನಿಂಗೆ? ಕನ್ನಡನ ಇಂಗ್ಲೀಷ್ ಮೀಡಿಯಮ? ಇಂಗ್ಲೀಷು. ಎ ಬಿ ಸಿ ಡಿ ಬರುತ್ತಾ ನಿಂಗೆ? ನಿಂಗೆ ಬರುತ್ತಾ? ಫಸ್ಟಿಗೆ ಕನ್ನಡ ಕಲಿಬೇಕು, ಆಮೇಲೆ ಇಂಗ್ಲೀಷ್. ಹೇಳ. ಕಾತಲ್ಗಟ್ಟು ಕಾ ಕಾತಲ್ಗಟ್ಟು ಕಾ ಇಲ್ಲ. ಕಾಕ ಕಿಕ್ಕಿ ಬರುತ್ತಾ? ನಾ ಹೇಳಿ ನೋಡೋಣ.
ಕೆ ಕೆ ಕೈ ಕೋ ಕೋ ಕೌ ಕಂ ಕಹ.
ಆಯ್ತಾ? ಅದಕ್ಕೆ ಇನ್ನೊಂದು ಮಂತ್ರ ಇದೆ. ಕ್ರಾ ಕ್ರಾ ಕ್ರಿ ಕ್ರಿ ಕ್ರು ಕ್ರು ಕ್ರೈ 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 ಕ್ರೋ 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 ಕ್ರಂ ಕ್ರಹ ಅನ್ಬೇಕು. ಹೀಗಂತ ಮಾಡಿದ್ಯಾ? ಏನ್ ಹಾಕಿದ್ಯಾ ಇದ್ರೊಳಗಡೆ? ಏನ್ ಹಾಕಿದ್ಯಾ? ಹಾಕಿದ್ಯಾ? ಇದೆಯಾ ಅದರಲ್ಲಿ? ಇದೆಯಲ್ಲ ಇದರಲ್ಲಿ? ಈಗ ಮತ್ತೆ ತೆಗಿ ಅದ್ರೊಳಗಿಂದ. ವಾ, ನೀನ್ ತೆಗಿಯಮ್ಮ. ಗುಡ್. ಬಾ, ನೀನ್ ತೆಗಿ. ತೆಗಿದ್ಯಾ? ಮೂರು ಜನ ಹತ್ರ ಇದೆ. ಈಗ ಫಸ್ಟ್ ನಾವು ಯಾರಿಗೆ ಲವ್ ಮಾಡ್ತೀರ ನೀವು? ನನ್ಗ? ನನ್ನನ್ನು ಯಾರು ಯಾರು ಲವ್ ಮಾಡ್ತೀರ ಹುಡುಗಿ? ಹೇಳಿ, ಬೇಗ ಹೇಳ್ಬೇಕು. I love you ಅಂತ ಹೇಳ್ಬೇಕು. ಯಾರು ಲವ್ ಮಾಡಲ್ಲ ಅಂತ. ಸರಿ, ಹೋಗಿ. ಖುಷಿ ಆಯ್ತಲ್ಲ? ಚಪ್ಪಾಳೆ ತಟ್ಟಿ. ಹೌದಮ್ಮ.